ವೇಶ್ಯೆಯ ಮಾದರಿಯಲ್ಲಿ ಶಾಸಕರು ಸೇಲಾಗಿದ್ದಾರೆ. ಶಾಸಕ ಸ್ಥಾನವನ್ನ ಮಾರಾಟ ಮಾಡಿಕೊಂಡು ಕೆಲವರಿಂದ ಬಿಜೆಪಿ ಸರ್ಕಾರ ರಚನೆ ಮಾಡಿದ್ರು ಅಂತ ವಿಧಾನ ಪರಿಷತ್ ವಿಪಕ್ಷ ನಾಯಕ ಬಿಕೆ ಹರಿಪ್ರಸಾದ್ ಕಿಡಿಕಾರಿದ್ದಾರೆ. ಇನ್ನು ಹರಿಪ್ರಸಾದ್ ವೇಶ್ಯೆ ಹೇಳಿಕೆಗೆ ಹಾವೇರಿಯಲ್ಲಿ ಸಚಿವ ಬಿಸಿ ಪಾಟೀಲ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಹರಿಪ್ರಸಾದ್ ಯಾವ ಚುನಾವಣೆ ಗೆದ್ದು ಬಂದಿದ್ದಾರೆ? ಹಿಂಬಾಗಿಲಿನಿಂದ ಬಂದು ಎಂಎಲ್ಸಿ ಆಗಿದ್ದಾರೆ. ಆದ್ರೆ ನಾವು ಆ ಥರ ಅಲ್ಲ, ಅವರನ್ನ ಕರೆಯಲ್ಲ. ಬಹುಶಃ ಇದು ಅವರ ಸಂಸ್ಕೃತಿ ತೋರಿಸುತ್ತೆ ಅಷ್ಟೇ ಅಂತ ಟಾಂಗ್ ಕೊಟ್ರು. ಇನ್ನು ಕೋಲಾರದಲ್ಲಿ ಮಾತನಾಡಿರೋ ಸಚಿವ ಮುನಿರತ್ನ, ಸ್ಯಾಂಟ್ರೋ ರವಿಗೂ ಬಿಕೆ ಹರಿಪ್ರಸಾದ್ಗೂ ಏನ್ ವ್ಯತ್ಯಾಸ ಇಲ್ಲ ಅಂತ ಕುಟುಕಿದ್ರು.
ಹಿಂದೆ ತಾವು ಯಾವುದೇ ಸರ್ಕಾರವನ್ನು ಆಯ್ಕೆ ಮಾಡದೇ ಇದ್ದ ಸಂದರ್ಭದಲ್ಲಿ ಅತಂತ್ರ ವಿಧಾನಸಭೆ ಇತ್ತು. ಭಾರತೀಯ ಜನತಾ ಪಾರ್ಟಿಯನ್ನ ತಿರಸ್ಕಾರ ಮಾಡಿದಾಗ ನಾವೆಲ್ಲರೂ ಸಹ ಸಮ್ಮಿಶ್ರ ಸರ್ಕಾರ ಮಾಡಿರ್ತಕ್ಕಂಥದ್ದು ತಾವು ನೋಡಿದ್ರಿ. ಆದ್ರೆ ಕೆಲವು ಶಾಸಕರು ತಮ್ಮ ಮಾರಾಟ, ತನ್ನ ಹೊಟ್ಟೆಪಾಡಿಗಾಗಿ ಮಹಿಳೆ ಮೈಯನ್ನು ಮಾರ್ಕೊಂಡಾಗ ಅವರಿಗೆ ಯಾವ್ದಾವ್ದೋ ಹೆಸರಲ್ಲಿ ಕರಿತೀವಿ, ವೈಶ್ಯ ಅಂತ ಹೇಳ್ತೀವಿ.
ಬಿಸ್ನೆಸ್ ಲೋನ್ ಕೊಡಿ ಅಂತ ಬ್ಯಾಂಕಿಗೆ ಹೋದ್ರೆ ಬಿಸ್ನೆಸ್ ಪ್ಲಾನ್ ಕೊಡಿ ಅಂತ ಅವ್ರು ಕೇಳ್ತಾರೆ. ಬಿಸ್ನೆಸ್ ಪ್ಲಾನ್ ಮಾಡೋದು ಹೇಗೆ ಅಂತ ಪ್ರಾಕ್ಟಿಕಲ್ ಆಗಿ ಕಲಿಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.
ಆದ್ರೆ ತಮ್ಮನ್ನೆಲ್ಲ ಮಾರಾಟ ಮಾಡಿರ್ತಕ್ಕಂಥ ಈ ಶಾಸಕರಿಗೆ ನೀವೇನಂತ ಕರಿತೀರಾ ಅಂತ ಹೇಳಿ ನಿಮಗೆ ಬಿಟ್ಟಿರ್ತೀನಿ.
ಹರಿಪ್ರಸಾದ್ ಯಾವ ಚುನಾವಣೆಯಲ್ಲಿ ಗೆದ್ದು ಬಂದಿದ್ದಾರೆ? ನಾವು ನೇರವಾಗಿ ಗೆದ್ದು ಬಂದಿದ್ದೀವಿ, ಜನರಿಂದ ಆಯ್ಕೆಯಾಗಿ ಬಂದಿದ್ದೀವಿ, 4 ಬಾರಿ ಆಯ್ಕೆಯಾಗಿದ್ದೀವಿ. ಹರಿಪ್ರಸಾದ್ ಎಲ್ಲಿ ಆಯ್ಕೆಯಾಗಿದ್ದಾರೆ? ಹರಿಪ್ರಸಾದ್ ಹಿಂಬಾಗಿಲಿಂದ ಬಂದಿದ್ದಾರೆ. ಹಿಂಬಾಗಿಲಿಂದ ಬಂದು ಇವತ್ತು ವಿರೋಧ ಪಕ್ಷದ ನಾಯಕ ಆಗಿದ್ದಾರೆ. ಹಿಂದೆ MP ಆಗಿದ್ರು. ಅಂದ್ರೆ ಹಿಂಬಾಗಿಲಿಂದ ಬರುವಂಥವ್ರನ್ನ ಏನಂತ ಕರಿಬೇಕು ನಾವು? ಭವಿಷ್ಯ ಪಿಂಪ್ಗಳು ಅಂತ ಕರಿಬೋದಾ? ಆ ಥರ ಕರೆಯಕ್ಕೆ ನಾಲ್ಗೆ ನಮಗೆ ಒಪ್ಪಲ್ಲ. ಯಾಕೆಂದ್ರೆ ಅವ್ರ ಸಂಸ್ಕೃತಿ ಬೇರೆ, ನಮ್ಮ ಸಂಸ್ಕೃತಿ ಬೇರೆ.
ನಮ್ಮ ಮೇಲೆ ಈ ಪದ ಬಳಕೆ ಮಾಡಬೇಕು ಅಂದರೆ ಕಾರಣ ಯಾರು? ಆವತ್ತು ನಾವು ಕಾಂಗ್ರೆಸ್ ಪಕ್ಷದಿಂದ ಗೆದ್ದಾಗ ದೆಹಲಿಯಿಂದ ಬಂದಂಥ ಗುಲಾಂ ನಬಿ ಆಜಾದು, ಖರ್ಗೆ ಅವರು, ಪರಮೇಶ್ವರ್ ಅವರು, DK Shivakumar ಅವರು, ಇವರೆಲ್ಲ ಸೇರಿ ನಮ್ಮನ್ನು ಕರ್ಕೊಂಡೋಗಿ ಕುಮಾರಸ್ವಾಮಿ ಹತ್ರ ಬಿಟ್ರಲ್ಲ, ಆವತ್ತು ನಾವೇನಾಗಿದ್ವಿ? ನಮ್ಮನ್ನು ಕಳ್ಸಿಕೊಟ್ಟಿದ್ದು ಯಾರು? ಆವತ್ತು ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಳೋಕೆ ನಾವು ಸಿದ್ಧವಾಗಿದ್ದವರು. ನಮ್ಮನ್ನೆಲ್ಲ ವೇಶ್ಯರು ಅನ್ಬೇಕಾಗಿರೋದು. ಆವತ್ತು ಇದನ್ನು ಮಾಡಿದ್ರಲ್ಲ, ಅವ್ರಿಗೆ ಹೇಳಬೇಕು. ಈ ಪದ ನಮ್ಮ 17 ಜನ.
santro ravi ಪ್ರಕರಣಗಳ ತನಿಖೆಯನ್ನು ರಾಜ್ಯ ಸರ್ಕಾರ ಸಿಐಡಿಗೆ ವಹಿಸಿರೋದ್ರಿಂದ ಮೈಸೂರಿನ 6ನೇ ಹೆಚ್ಚುವರಿ ಜಿಲ್ಲಾ ಸತ್ರ ನ್ಯಾಯಾಲಯವು ಸ್ಯಾಂಟ್ರೋ ರವಿಯನ್ನ ಸಿಐಡಿ ಕಸ್ಟಡಿಗೆ ಒಪ್ಪಿಸಿ ಆದೇಶಿಸಿದೆ. ಕಸ್ಟಡಿಗೆ ನೀಡುವಂತೆ ಸಿಐಡಿ ಅಧಿಕಾರಿಗಳು ಕೋರ್ಟ್ಗೆ ಮನವಿ ಮಾಡಿದ್ರು. ಅದರಂತೆ ಕೋರ್ಟ್ ಜನವರಿ 30ರವರೆಗೆ ಸಿಐಡಿ ಕಸ್ಟಡಿಗೆ ನೀಡಿದೆ. ಇನ್ನು ಸ್ಯಾಂಟ್ರೋ ರವಿ ಕೇಸ್ನ ಎಲ್ಲಾ ತನಿಖಾ ವರದಿಗಳನ್ನು ಪೊಲೀಸರು ಸಿಐಡಿ ತಂಡಕ್ಕೆ ನೀಡಿದ್ದಾರೆ.
ಇನ್ನು ಸ್ಯಾಂಟ್ರೋ ರವಿಯನ್ನ ಸಿಐಡಿ ವಶಕ್ಕೆ ನೀಡಿರುವ ವಿಚಾರಕ್ಕೆ ಒಡನಾಡಿ ಸಂಸ್ಥೆ ನಿರ್ದೇಶಕ ಸ್ಟ್ಯಾನ್ಲಿ ರಿಯಾಕ್ಟ್ ಮಾಡಿದ್ದಾರೆ. ಸ್ಯಾಂಟ್ರೋ ರವಿಯನ್ನ ಸಿಐಡಿ ವಶಕ್ಕೆ ನೀಡಿರೋದು ನಿರೀಕ್ಷೆ ಮಾಡಿದ್ದೆವು. ಸಿಐಡಿ ಸಮಗ್ರ ತನಿಖೆ ಮಾಡಲು ಮುಂದಾಗಿದೆ. ಸಿಐಡಿ ಟೀಮ್ನಲ್ಲಿ ದಕ್ಷರನ್ನ ಇಟ್ಟು ತನಿಖೆ ಮಾಡಲಿ ಅಂತ ಹೇಳಿದ್ದಾರೆ.
ಈಗ ಮೊದಲಿಗೆ ನಾನು ಹೇಳ್ತಾ ಇರುವಂಥದ್ದು, ಈ ಸಂತ್ರಸ್ತ ಯುವತಿಯ ಚೆಕ್ಗಳೇನಿದ್ದಾವೆ ಅವೆಲ್ಲವೂ ಆಕೆಗೆ ವಾಪಸ್ ಕೊಡುವಂಥದ್ದು. ಮತ್ತು ಆ ಸಂದರ್ಭದಲ್ಲಿ ಆಕೆ ಬಳಸ್ತಿದ್ದಂಥ ದ್ವಿಚಕ್ರ ವಾಹನ ಆಗ್ಬೋದು, ಅಥವಾ ಅವರ ತಂದೆ ಆಕೆಗೆ ಕೊಟ್ಟಂತಹ ಆಭರಣಗಳು ಬಹಳಷ್ಟು 200 ಗ್ರಾಮಿಗೂ ಮಿಕ್ಕಿ ಆ ಒಂದು ಆಭರಣಗಳು ಆತ ಕಳುವು ಮಾಡಿದ್ದಾನೆ. ಜೊತೆಯಲ್ಲಿ ಆಕೆಯ ಮೊಬೈಲನ್ನು.
ಇನ್ನು ಗೃಹ ಸಚಿವ ಆರಗ ಜ್ಞಾನೇಂದ್ರ ಮಾತನಾಡಿ, ಪ್ರಕರಣದಲ್ಲಿ ಯಾರ ಒತ್ತಡ ಇರಬಾರದು ಅಂತ ಸಿಐಡಿಗೆ ವಹಿಸಿದ್ದೇವೆ. ಶಿಕ್ಷೆ ಆಗಬೇಕು ಎಂಬ ಬದ್ಧತೆಯಿಂದ ತನಿಖೆ ನಡಿಬೇಕು. ಆತನ ಮೇಲಿರುವ ಎಲ್ಲಾ ಆರೋಪಗಳ ಬಗ್ಗೆ ತನಿಖೆ ಮಾಡ್ತೇವೆ ಅಂತ ಆರಗ ಜ್ಞಾನೇಂದ್ರ ಹೇಳಿದ್ದಾರೆ.
ಪ್ರಕರಣವನ್ನು ಮೈಸೂರು ಪೊಲೀಸರು ಮಾಡ್ತಾಯಿದ್ರು ಎನ್ಕ್ವೈರಿ. ಆದರೆ ಒಂದು ಪಾರದರ್ಶಕವಾಗಿ ನಡಿಬೇಕು, ಯಾವುದೇ ಒತ್ತಡಗಳಿರಬಾರ್ದು ಅಂತೇಳಿ ಹೇಳಿ ಯೋಚನೆ ಮಾಡಿ ಅದನ್ನು CODಗೆ ವಹಿಸುವಂಥ ನಿರ್ಣಯವನ್ನು ತಗೊಂಡಿದ್ದೀವಿ. CODನಲ್ಲಿ ಕೂಡ ಯಾರು PSI ಹಗರಣವನ್ನು ಎನ್ಕ್ವೈರಿ ಮಾಡ್ತಾಯಿದ್ರು ಅದೇ ತಂಡಕ್ಕೆ ವಹಿಸಿದ್ದೇವೆ. ಭಾಳ ಚೆನ್ನಾಗಿ ಎನ್ಕ್ವೈರಿ ಮಾಡಬೇಕು, ಶಿಕ್ಷೆ ಆಗಬೇಕು, ಯಾವುದೇ ರೀತಿ ತಪ್ಪಿಸ್ಕೊಳ್ಬಾರ್ದು ಅನ್ನುವಂಥ ಒಂದು ಬದ್ಧತೆಯಿಂದ ಈ ಆದೇಶವನ್ನು ಮಾಡಲಾಗಿದೆ.